ಪಾಕ್ ವಿರುದ್ಧ ಯುದ್ಧಕ್ಕೆ ಸರ್ವಸನ್ನದ್ಧ. ಕರ್ನಾಟಕದ ಎರಡೂ ಕಡೆ mock drill ಮಾಡೋದಕ್ಕೆ ಸಿದ್ಧತೆ ಆಗ್ತಾ ಇದೆ. ನಾಳೆ ರಾಜ್ಯದಲ್ಲೂ ಮೊಳಗಲಿದೆ ಸೇನೆಯ ಸೈರಾನ್. ಕರ್ನಾಟಕದ ಎರಡು ಜಿಲ್ಲೆಗಳಲ್ಲಿ mock drill ನಡೆಸುವಂತಹ ಸಾಧ್ಯತೆಗಳು ಕೂಡ ಇದೆ. ಅದರಲ್ಲಿ Bengaluru ಮತ್ತು ರಾಯಚೂರಲ್ಲಿ mock drill ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನ ಕೂಡ ಕೈಗೊಂಡಂತೆ ಕಾಣಿಸ್ತಾ ಇದೆ. Bengaluru ಇನ ಮಲ್ಲೇಶ್ವರಂನಲ್ಲಿ ನಡೆಯುತ್ತೆ ಈ ಡ್ರಿಲ್. ದೇಶದ 244 ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ಗೆ ಕೇಂದ್ರ ಸೂಚನೆಯನ್ನ ಕೊಟ್ಟಿದೆ. ಯುದ್ಧದ ಸಿದ್ಧತೆ ಹಿನ್ನೆಲೆಯಲ್ಲಿ ಯುದ್ಧ ಕವಾಯತು ಆದೇಶವನ್ನ ಕೂಡ ಹೊರಡಿಸಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಬಿಕ್ಕಟ್ಟು ಮುಂದುವರೆದಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕರಿಛಾಯೆ ಜೋರಾಗ್ತಾ ಇದೆ. ಹೀಗಾಗಿ ಪಂಜಾಬ್ನ ಗಡಿಯಲ್ಲಿ ಸೇನೆ mock drill ಅನ್ನ ಮಾಡಿದೆ. ಅಂದ್ರೆ ಮೊನ್ನೆ ಯಾವಾಗ ಭಾನುವಾರ ರಾತ್ರಿ 9ರಿಂದ 9:30 ಸುಮಾರಿಗೆ. ಸೊ ನಾಗರಿಕ ರಕ್ಷಣೆ ಸಂಬಂಧ ನಾಳೆ ದೇಶಾದ್ಯಂತ mock drill ಅಂದ್ರೆ ಅಣಕು ಪ್ರದರ್ಶನ ಮಾಡೋದಕ್ಕೆ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಎಲ್ಲಾ ರಾಜ್ಯಗಳಲ್ಲಿ ವಾಯು ದಾಳಿಯ ಸೈರನ್ ವ್ಯವಸ್ಥೆ ಇರುವಂತೆ ನೋಡ್ಕೊಳ್ಳಿ ಅಂತ ಹೇಳಿ ಸೂಚನೆಗಳನ್ನ ಕೂಡ ಹೊರಡಿಸಲಾಗಿದೆ. ದೇಶದ 224 ವರ್ಗೀಕೃತ ಜಿಲ್ಲೆಗಳಿಂದ ಗ್ರಾಮ ಮಟ್ಟದವರೆಗೂ ಕೂಡ mock drill ಆಯೋಜಿಸುವುದಕ್ಕೆ ಕೇಂದ್ರ ಆಜ್ಞೆಯನ್ನ ಹೊರಡಿಸಿದೆ. ಈ ಬೆನ್ನಲ್ಲೇ ಕರ್ನಾಟಕದಲ್ಲೂ ಯುದ್ಧ ಕವಾಯತು ನಡೆಯುತ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಹುಟ್ಟಿತು. ಅದರಂತೆಯೇ ಇದೀಗ ಮಾಹಿತಿಯ ಪ್ರಕಾರ ಜಮ್ಮು ಕಾಶ್ಮೀರ, ಪಂಜಾಬ್, ಹರಿಯಾಣ ಸೇರಿದಂತೆ ಪಾಕಿಸ್ತಾನದ ಜೊತೆ ಗಡಿ ಹಂಚಿಕೊಂಡಿರುವಂತಹ ರಾಜ್ಯಗಳ ಜಿಲ್ಲೆಗಳಲ್ಲಿ mock drill ಕೂಡ ನಡಿಲಿಕ್ಕಿದೆ. ಇವತ್ತು ಸಭೆ ಕೂಡ ನಡೀತಾ ಇದೆ. ಸೊ ಕರ್ನಾಟಕದ ವಿಚಾರಕ್ಕೆ ನಾವು ಬರ್ತಾ ಹೋಗೋದಾದ್ರೆ ಕರ್ನಾಟಕದಲ್ಲೂ ಕೂಡ ಎರಡು ಜಿಲ್ಲೆಗಳಲ್ಲಿ mock drill ಅನ್ನ ನಡೆಸಬೇಕು ಅನ್ನುವಂತಹ ಚಿಂತನೆಗಳು ಕೂಡ ಆಗ್ತಾ ಇದೆ. ಕರ್ನಾಟಕದ ರಾಯಚೂರು ಮತ್ತು Bengaluru ಇನಲ್ಲಿ mock drill ನಡೆಸೋದಕ್ಕೆ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಅದರಂತೆಯೇ ಸಭೆಯನ್ನ ಕರೆದಿದ್ದಾರೆ ಪರಮೇಶ್ವರ್ ಅವರು. ಕಾದ್ ನೋಡೋಣ ಏನಾಗುತ್ತೆ, ಎಲ್ಲೆಲ್ಲಿ ತಯಾರಿಗಳಾಗತ್ತೆ ಅನ್ನೋದ್ರ ಕುರಿತು ಕಂಪ್ಲೀಟ್ ಮಾಹಿತಿ ಲಭ್ಯ ಆಗತ್ತೆ. ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಅನಿಲ್ ಕುಮಾರ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ಅನಿಲ್, mock drill ನಡೆಸಬೇಕು ಅನ್ನುವಂತಹ ನಿರ್ಧಾರಕ್ಕೆ ಕೂಡ ಕೈಗೊಳ್ಳಲಾಗಿರುವಂತದ್ದು 224 ರಾಜ್ಯಗಳಲ್ಲಿ. ಅದರಂತೆ ಕರ್ನಾಟಕದಲ್ಲಿ ಎರಡು ಪ್ರದೇಶಗಳನ್ನ ಕೂಡ ಗುರುತಿಸಲಾಗಿರುವಂತದ್ದು, ಒಂದು Bengaluru, ಒಂದು ರಾಯಚೂರು. ರಾಯಚೂರಿನಲ್ಲಿ mock drill ಮಾಡೋದಕ್ಕೆ ಯಾವ ರೀತಿಯಾದಂತಹ ಸಿದ್ಧತೆಗಳಾಗ್ತಾ ಇದೆ, ಡೀಟೇಲ್ಸ್ ಕೊಡ್ತಾ ಹೋಗುದಾದ್ರೆ.
ರಮ್ಯಾ, ನಿಜವಾಗ್ಲೂ ಏನು ಯುದ್ಧಕ್ಕೆ ಬಚಾವಾಗಲು ಅಣುಕು ಪ್ರದರ್ಶನಕ್ಕೆ ಕೂಡ ಎಲ್ಲಾ ರೀತಿಯಾದಂತ ಕೇಂದ್ರ ಮುನ್ಸೂಚನೆಯನ್ನು ರೆಡಿ ಮಾಡ್ಕೊಂಡಿರುವಂತಹ ಹಿನ್ನೆಲೆಯಲ್ಲಿ ರಾಯಚೂರಿನಲ್ಲಿ ಕೂಡ ನಾಳೆ mock drill ಮಾಡೋದಕ್ಕೆ ಆದೇಶ ಕೂಡ ಹೊರಡಿಸಿರುವಂತದ್ದು. ಇದರಿಂದಾಗಿ ರಾಯಚೂರಿನ ಶಕ್ತಿನಗರ ಬಳಿ ಇರುವಂತಹ RTPS ವಿದ್ಯುತ್ ಸ್ಥಾವರ ಬಳಿ ಕೂಡ ಅಣುಕು ಪ್ರದರ್ಶನಕ್ಕೆ ಒಂದು ಆದೇಶ ನೀಡಿರುವಂತದ್ದು. ಭದ್ರತಾ ಪಡೆ ಹೊಂದಿರುವಂತಹ RTPS ಘಟಕಗಳಲ್ಲಿ ಕೂಡ ಅಣುಕು ಪ್ರದರ್ಶನಕ್ಕೆ ಮುಂದಾಗಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಸಿಬ್ಬಂದಿಗಳು ಕೂಡ ಏನು ನಿಯೋಜನೆ ಮಾಡ್ಕೊಂಡಿದ್ದಾರೆ ಅಂತ ಅನ್ನೋ ಒಂದು ಆದೇಶ ಕೂಡ ಇರುವಂತದ್ದು. ಇದರಿಂದಾಗಿ ಏನು ನಾಳೆ ರಾಯಚೂರಿನಲ್ಲಿ ನಡೆಯಲಿರುವಂತಹ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನಾ ಸಮಾವೇಶ ಹಿನ್ನೆಲೆಯಲ್ಲಿ ಕೂಡ ಉನ್ನತ ಮಟ್ಟದ ಅಧಿಕಾರಿಗಳು, ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಕೂಡ ಒಂದು ಸಭೆಯನ್ನು ಕೂಡ ಕರೆದಿರುವಂತದ್ದು. ಆದ್ರೆ ನಾಳೆ ನಡೆಸೋದಂತ, ನಾಳೆ ನಡೆಸಬೇಕಾ ಇಲ್ಲ ಅಥವಾ ಮುಂದಕ್ಕೆ ಹೂಡ್ಬೇಕಾ ಅನ್ನುವಂಥದ್ದು ಸಾಕಷ್ಟು ಒಂದು ಸಭೆಯ ನಂತರ ಮಾಹಿತಿ ಸಿಗಲಿದೆ ರಮ್ಯಾ.
ಯಾವ ಜಾಗದಲ್ಲಿ ರಾಯಚೂರಲ್ಲಿ ಆಗಬಹುದು ಅಂದ್ರೆ ಥರ್ಮಲ್ ಪವರ್ ಪ್ಲಾಂಟ್ ಇದೆ, ಸೊ ಅಲ್ಲಿ ರಾಯಚೂರಿನಲ್ಲಿ ಯಾವ ಪ್ರದೇಶದಲ್ಲಿ ಇದೆ, ಅಲ್ಲಿ ಯಾವ ರೀತಿಯಾಗಿ ಈಗಾಗಲೇ ಸೇನೆ ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರಾ, DCPಗಳು ಕೂಡ ಸ್ಥಳಕ್ಕೆ ಹೋಗಿದ್ದಾರಾ, ಯಾವ ರೀತಿ ಸಿದ್ಧತೆ ಆಗ್ತಾ ಇದೆ, ಯಾವ ರೀತಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ, ಮತ್ತೆ ರಾಯಚೂರ ಜನತೆಗೆ ಮಾಹಿತಿ ಸಿಕ್ಕಿದ್ಯಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, mock drill ಸಂಬಂಧಪಟ್ಟಂತೆ?
ರಮ್ಯಾ, ನಿಜವಾಗ್ಲೂ ಏನು ರಾಯಚೂರು ಜಿಲ್ಲೆ ಜನರಿಗೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈಗಷ್ಟೇ ತನ ಆದೇಶ ಸಿಕ್ಕಿದೆ ಅನ್ನುವಂಥದ್ದು ಜಿಲ್ಲಾಡಳಿತ ಕಡೆಯಿಂದ ಮಾಹಿತಿ ನೀಡಿರುವಂತದ್ದು. ಇದರಿಂದಾಗಿ ನಾವು ಸಭೆಯನ್ನು ನಡೆಸಿ ಮುಂದಿನ ಒಂದು ಯಾವ ರೀತಿಯಾಗಿ ಮಾಡ್ಬೇಕು ಅನ್ನುವಂಥದ್ದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂತೀವಿ ಅನ್ನುವಂಥದ್ದು ಅಧಿಕಾರಿಗಳ ಮಾತಾಗಿರುವಂತದ್ದು. ಸಭೆಯ ನಂತರ ಎಲ್ಲಾ ರೀತಿಯಾದಂತಹ ಮಾಹಿತಿ ಹೊರಬರಲಿದೆ ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿ.